ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಹರಿ ಓಂ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ದಿನ ಹೊಸ ವಿಷಯವೇನೆಂದರೆ, ನಮ್ಮ ಜನ್ಮ ಜಾತಕದಲ್ಲಿ ಎಷ್ಟೇ ಬಗೆಹರಿಯತಕ್ಕಂಥದ್ದು ಏನಪ್ಪಾ ಅಂದ್ರೆ ಹಣ ಸಂಬಂಧಪಟ್ಟಂಗೆ ವಿಚಾರ. ಮತ್ತೆ ಈ ಹಣ ನಾವು ಕಾಪಾಡ್ಕೊಳ್ಳೋದು ಹೇಗೆ ಅಂದ್ರೆ, ಫಸ್ಟ್ ಆಫ್ ಆಲ್ ನಾವು ಸಾಲ ಮಾಡಬಾರ್ದು. ಸಾಲ ಮಾಡ್ದಿರ ಯಾವ ಮನುಷ್ಯನೂ ಇಲ್ಲ. ಬಟ್ ಅತಿಯಾಗಿ ಸಾಲಗಳು ಮಾಡಿಕೊಂಡು ಮೈ ತುಂಬ ಇ ಎಮ್ ಐ ಕಟ್ಕೊಂಡು ಇದು ಎಷ್ಟು ಸರಿ? ಆ ಸಮಾಜದಲ್ಲಿ ಎಷ್ಟು ಜನ ನೋವು ತಿಂತಾ ಇದ್ದಾರೆ. ಇದ್ರ ಬಗ್ಗೆ ಜಾತಕದಲ್ಲಿ ಅಥವಾ ಜ್ಯೋತಿಷ್ಯದಲ್ಲಿ ಏನ್ ಪರಿಹಾರ ಸಿಗುತ್ತೆ ಅನ್ನೋದೇ ಇದರ ವಿಶೇಷ. ಹಣ ಒಂದೇ ಅಂತ ಅಲ್ಲ, ಈ ನಮ್ಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಒಬ್ಬರ ಅಂಗನಲ್ಲಿರ್ತಕ್ಕಂಥದ್ದು ಋಣ ಅಂತಾರಲ್ಲ ಅದು, ಮತ್ತೆ ವಿಶೇಷವಾಗಿ ಮುಖ್ಯವಾಗಿ ಆರನೇ ಮನೆ ಅಂತ ಬಂದಾಗ ಸಾಲ ಅಂತ ತೋರಿಸುತ್ತೆ. ಈ ಸಾಲನ ಹೇಗೆ ಬಗೆಹರಿಸೋದು? ಸಾಲ ಅತಿಯಾಗಿ ಮಾಡ್ಕೊಂಡಾಗ ಯಾವ ರೀತಿ ನಮ್ಮಲ್ಲಿ ತೊಂದರೆ ಆಗುತ್ತೆ, ಅದನ್ನ ರಿಮೂವ್ ಮಾಡೋದು ಹೇಗೆ ಸಾಲನ ಅನ್ನೋದೇ ಈ ದಿನದ ಟಾಪಿಕ್ಕು. ಮತ್ತೆ ಒಂದು ಪದೇ ಪದೇ ಕಾಯಿಲೆಗಳು ಬರುವಂಥದ್ದು, ಅದು ಯಾಕೆ ಈ ರೀತಿ ಆಗುತ್ತೆ, ಇದನ್ನ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದೊಂದು ನನ್ನದೊಂದು ಚಿಕ್ಕದೊಂದು ಪ್ರಯತ್ನ. ತಮಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅಳಿಲು ಸೇವೆ ಥರ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮನ್ನು ಹರಸಿ ಹಾರೈಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ ಈ ವರ್ಷ. ಹರಿ ಓಂ. ದಿನ ಹೊಸ ಟಾಪಿಕ್ ಏನಪ್ಪಾ ಅಂದ್ರೆ, ನೋಡಿ ಈ ಚಾರ್ಟು, ಧನು ಲಗ್ನಕ್ಕೆ ಮತ್ತು ಮಿಥುನ ಲಗ್ನಕ್ಕೆ ಷಷ್ಠ ಲಾಭಾಧಿಪತಿ ಒಂದೇ ಗ್ರಹ ಆಗ್ತಾರೆ. ಇದು ಇವೆರಡು ಲಗ್ನಕ್ಕೆ ವಿಶೇಷ ಅಂತ ಹೇಳ್ಬೋದು. ಇವೆರಡು ಲಗ್ನದಿಂದ ಏನಪ್ಪಾ ಅಂತ ಸಾಲ, ರೋಗ, ರುಜಿ ಋಣ, ಮತ್ತೆ ಇದು ಸಾಲ, ರೋಗ, ಋಣ ಹಿಂಗೆ ಇವೆಲ್ಲ ಮೈನಸ್ ಮಾಡುವಂಥದ್ದೇ ಈ ದಿನದ ವಿಚಾರ. ನೋಡಿ, ಈ ಧನುರ್ಲಗ್ನಕ್ಕೆ ಷಷ್ಠ ಮತ್ತು ಲಾಭಾಧಿಪತಿ ಶುಕ್ರ. ಈ ಲಗ್ನಕ್ಕೆ ಶತ್ರು, ಓಕೆನಾ? ಈ ಶತ್ರು ಷಷ್ಠ ಮತ್ತು ಲಾಭಾಧಿಪತಿಯಾಗಿ ನೀಚನಾಗಿರೋದ್ರಿಂದ ಇದೊಂದು ರಾಜಯೋಗ ಅಂತ ಹೇಳ್ಬೋದು. ಹೆಂಗೆ ರಾಜಯೋಗ ಅಂತ ಅಂದ್ರೆ ನೋಡಿ, ಷಷ್ಠ ಭಾವದಿಂದ ಪಂಚಮದಲ್ಲಿ ನೀಚನಾಗಿರೋದು ಅಂದ್ರೆ ವೃಷಭ ರಾಶಿ one two three four five ಇಲ್ಲಿ ತ್ರಿಕೋಣದಲ್ಲಿ ನೀಚನಾಗಿರೋದು. ಈ ಒಂದು ಆರನೇ ಭಾವದ ಏನೇನಿದೆಯೋ ಅದನ್ನೆಲ್ಲನೂ ಇವನು ಶುಭನಾಗಿ ಕೊಡುವಂತ ವಿಚಾರ ಇದು, ಓಕೆನಾ? ಆದ್ರೆ ಈ ಲಾಭಾಧಿಪತಿಗೆ ವ್ಯಯದಲ್ಲಿರೋದ್ರಿಂದ ಅದು ಸ್ವಲ್ಪ ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು, ಓಕೆನಾ? ಈ ಲಾಭ ಭಾವನ ಯಾರನ್ನ ವೀಕ್ಷಿಸ್ತಾ ಇದ್ರೆ, ಗುರು ವೀಕ್ಷಿಸ್ತಾ ಇದ್ದಾರೆ, ಓಕೆನಾ? ಅದೇ ರೀತಿ ಶನಿ ವೀಕ್ಷಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥದ್ದು ಏನಿತ್ತೋ ನೆಗೆಟಿವ್ ಥಾಟ್ಸು, ಶುಕ್ರ ನೀಚನಾಗಿ ಇಲ್ಲಿಂದ ಐದನೇ ಮನೆ ಇರೋದ ತ್ರಿಕೋಣದಲ್ಲಿ ಇಲ್ಲಿ ಶುಭನಾಗಿದ್ದಾನೆ. ಓಕೆ, ಶುಭನಾಗಿದ್ದ, ಓಕೆ, ಅವನೇನ್ ಫಲ ಕೊಡ್ಬೇಕೋ ಅದು ಕೊಡ್ತಾನೆ ಅಂತ ಹೇಳಿದೆ. ಬಟ್ ಸಾಲ, ರೋಗ, ಋಣ ಅನ್ನೋದು ಇದ್ದೇ ಇರುತ್ತಲ್ವಾ? ಆರನೇ ಭಾವ ಅನ್ನೋದು ಸಾಲ, ರೋಗ, ಋಣ, ನೆಗೆಟಿವ್ ಅಂತ ವಿಷಯ ಏನಪ್ಪಾ ಅಂದ್ರೆ ಅದು. ಈ ಐದು ಹನ್ನೊಂದು ಏನು ಸಂಬಂಧ ಪಡುತ್ತೆ ಅಂತ ನೀವು ಕೇಳಬಹುದು. ಈ ಐದು ಹನ್ನೊಂದು ಏನಕ್ಕೆ ಈ ವಿಚಾರ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಒಂದು ಭಾವಕ್ಕೆ ತನ್ನ ಸಪ್ತಮ ಭಾವ ಶಕ್ತಿ ಸ್ಥಾನ ಆಗುತ್ತೆ, ಓಕೆನಾ?
ಲಗ್ನದಿಂದ ಸಪ್ತಮ ಆಗ್ಬೋದು, ದ್ವಿತೀಯದಿಂದ ಸಪ್ತಮ ಆಗ್ಬೋದು, ತೃತೀಯದಿಂದ ನವಮ ಆಗ್ಬೋದು, ಚತುರ್ಥದಿಂದ ದಶಮ ಆಗ್ಬೋದು, ಪಂಚಮದಿಂದ ಲಾಭಸ್ಥಾನ ಆಗ್ಬೋದು, ಷಷ್ಠ ಭಾವದಿಂದ ವ್ಯಯಭಾವ ಆಗ್ಬೋದು, ಮತ್ತೆ ಸಪ್ತಮ ಭಾವದಿಂದ ಲಗ್ನ ಭಾವ ಆಗ್ಬೋದು, ಅಷ್ಟಮ ಭಾವದಿಂದ ದ್ವಿತೀಯ ಭಾವ ಆಗ್ಬೋದು, ನವಮ ಭಾವದಿಂದ ತೃತೀಯ ಭಾವ ಆಗ್ಬೋದು, ದಶಮ ಭಾವದಿಂದ ಚತುರ್ಥ ಭಾವ ಆಗ್ಬೋದು, ಲಾಭ ಭಾವದಿಂದ ಪಂಚಮ ಭಾವ ಆಗ್ಬೋದು, ವ್ಯಯ ಭಾವದಿಂದ ಷಷ್ಠ ಭಾವ ಆಗ್ಬೋದು. ಅಂದ್ರೆ ಇದು ಪ್ರಾಫಿಟ್ ಮನುಷ್ಯನ್ ಬೇಕೀಗ. ಈ ಪ್ರಾಫಿಟ್ ಅನ್ನೋದು ಹನ್ನೊಂದನೇ ಮನೆ, ಲೆವೆಂತ್ ಹೌಸ್, ಓಕೆನಾ? ಪ್ರಾಫಿಟ್ ಅಂತ ಕೊಡೋದೇ ಲೆವೆಂತ್ ಹೌಸ್. ಈ ಪ್ರಾಫಿಟ್ ಅನ್ನ ಲೆವೆಂತ್ ಹೌಸ್ನ ಯಾವ ರೀತಿ ನಾವು ಅಳವಡಿಸ್ಕೊಳ್ಳೋದು ನಮ್ಮ ಜಾತಕದಲ್ಲಿ? ನಿಧಾನಕ್ಕೆ ಯೋಚನೆ ಮಾಡಿ, ಈ ಪ್ರಾಫಿಟ್ನ ಯಾವ ರೀತಿ ನಾವು ಗಳಿಸ್ಕೊಳ್ಳೋದು. ನಿಮ್ಮ ಮೈಂಡಿಗೆ ಒಂದು ಕೆಲಸ ಕೊಡ್ತಾ ಇದ್ದೀನಿ, ಥಿಂಕ್ ಮಾಡಿ. ಈ ಒಂದು ಹನ್ನೊಂದನೇ ಭಾವಕ್ಕೆ ಇಲ್ಲಿಂದ ಏಳನೇ ಮನೆ ಆಗುತ್ತಲ್ವಾ, ಐದನೇ ಮನೆ, one two three four five six seven, ಇದಕ್ಕೆ ಶಕ್ತಿ ಭಾವ ಅಂತಾರೆ. ಶಕ್ತಿ ಸ್ಥಾನ ಅಂದ್ರೆ ಎನರ್ಜಿ. ಈ ಒಂದು ಭಾವಕ್ಕೆ ಐದನೇ ಮನೆ ಅನ್ನೋದು ಎನರ್ಜಿ. ಈ ಎನರ್ಜಿ ಯಾವ ರೀತಿ ಕೊಡುತ್ತೆ, ನಾವೇನ್ ಮಾಡ್ಕೋಬೇಕು? ಯಾವುದೇ ದಶೆ ನಡೀತಾ ಅಲ್ಲಿ, ಆಯ್ತಾ? ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಇದನ್ನ ಆಕ್ಟಿವೇಟ್ ಮಾಡ್ಕೋಬೇಕು ಅಂದ್ರೆ ಹನ್ನೊಂದನೇ ಭಾವ ಪ್ರಾಫಿಟ್ನ ನಾವು ಐದನೇ ಮನೆಯನ್ನ ಆಕ್ಟಿವೇಟ್ ಮಾಡ್ಕೋಬೇಕು. ನಿಮ್ಗೆ ಹೇಳ್ಬಿಟ್ನಲ್ಲ ಅವಾಗ, ಇದನ್ನೇ ಲಗ್ನ ಅಂತ ಮಾಡ್ಕೊಳ್ಳಿ. ಇದು ಏಳನೇ ಮನೆ ಆಯ್ತು, ಶಕ್ತಿ ಸ್ಥಾನ, ಓಕೆನಾ? ಈ ಶಕ್ತಿ ಸ್ಥಾನಕ್ಕೆ ಈ ಭಾವ ಕಾರಕತ್ವಗಳು ಏನೇನಿದ್ಯೋ ಐದನೇ ಮನೆ ಭಾವ ಕಾರಕತ್ವ ಅದೆಲ್ಲ ನೀವು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಈ ರಾಶ್ಯಾಧಿಪತಿ ಕುಜ, ಆ ಕುಜಂದು ನೀವು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಕುಜ ವೀಕ್ಷಣೆ ಲಗ್ನಕ್ಕಿದೆ, ಸಪ್ತಮಕ್ಕಿದೆ, ಪಂಚಮಕ್ಕಿದೆ. ಸಾರಿ, ಲಗ್ನಕ್ಕಿದೆ, ಚತುರ್ಥಕ್ಕಿದೆ, ಪಂಚಮ ಭಾವಕ್ಕಿದೆ. ಕುಜ ಕನ್ಯಾ ರಾಶಿಯಲ್ಲಿ ಕೂತ್ಕೊಂಡು ಇಲ್ಲಿಂದ ನಾಲ್ಕು, ಇಲ್ಲಿಂದ ಏಳು, ಇಲ್ಲಿಂದ ತನ್ನ ವಿಶೇಷ ದೃಷ್ಟಿ ಲಗ್ನ ಮತ್ತು ಪಂಚಮ ಭಾವಕ್ಕೆ ಬಿಟ್ಟಿದ್ದಾನೆ. ಓಕೆನಾ? ಇದರಿಂದ ಪ್ರಾಫಿಟ್ ಯಾವ ರೀತಿ ಬರುತ್ತೆ ನಮ್ಗೆ ಅಂದ್ರೆ, ಐದನೇ ಭಾವ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ಈ ಐದನೇ ಭಾವ ಫಸ್ಟ್ ಕಾರಕತ್ವ ನೀವು ತಿಳ್ಕೊಬೇಕು. ಓಕೆನಾ? ಫಸ್ಟ್ ಐದನೇ ಭಾವದ್ದು ದೇವಸ್ಥಾನ. ಓಕೆನಾ? ನೆಕ್ಸ್ಟು ಮಕ್ಕಳು. ಮಕ್ಕಳು ಏನು ಐದನೇ ಭಾವ ಅಲ್ಲ. ಅದ್ರ ನೆಕ್ಸ್ಟು ಎಂಟರ್ಟೈನ್ಮೆಂಟ್. ಏನು ಎಂಟರ್ಟೈನ್ಮೆಂಟ್ ಅಂತ ಅವ್ರು ಅನ್ಕೊಂಬೇಡಿ, ಇದು ಐದನೇ ಭಾವಕ್ಕೆ ಕಾರಕತ್ವಗಳು ಇವೆಲ್ಲ. ಅಂದ್ರೆ ಎಂಟರ್ಟೈನ್ಮೆಂಟು ಒಬ್ಬ ಮನುಷ್ಯಂಗೆ ಇರಬೇಕು. ಎಂಟರ್ಟೈನ್ಮೆಂಟ್ ಅಂದ್ರೆ ಮನಸ್ಸಿಗೆ ಸಂತೋಷ ಮತ್ತು ಉಲ್ಲಾಸವನ್ನು ತರತಕ್ಕಂಥದ್ದು. ಇಲ್ಲಿ ನಾವು ಈ ಭಾವನ, ಈ ಎಂಟರ್ಟೈನ್ಮೆಂಟ್ ಆಕ್ಟಿವೇಟ್ ಮಾಡಿದಾಗ ಈ ಸಾಲ ರೋಗ ಋಣ ಅನ್ನೋದು ಸ್ವಲ್ಪ ಶಮನ ಆಗುತ್ತೆ. ಓಕೆನಾ? ಆದರೆ ಮುಖ್ಯವಾಗಿ ದೇವಸ್ಥಾನಗಳು ಡೈಲಿ ಹೋಗ್ತಾನೆ ಇರಬೇಕು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಥವಾ ಒಂದು ಐದು ವರ್ಷ ಮಕ್ಕಳಿಗೆ ಏನಾದ್ರು ಒಂದು ಒಂದು ಚಾಕ್ಲೇಟು, ಒಂದು ಏನಾದರೂ ಒಂದು ಒಂದು ಬರ್ತ್ಡೇ ಗಿಫ್ಟ್ ಅಂತ ಆಗ್ಬೋದು, ಏನಾದ್ರು ಒಂದು ಮಾಡ್ತಾನೆ ಇರಬೇಕು. ಇದು ಐದನೇ ಮನೆ ಆಕ್ಟಿವೇಟ್ ಆಗ್ತಾ ಇರುತ್ತೆ. ಪ್ರೀತಿಯಿಂದ ಮುದ್ದಾಡೋದು ಸಾಕು ಆ ಮಗುನ. ಓಕೆನಾ? ಇದೇ ರೀತಿ ಕುಜನ್ಗೆ ಏನೇನ್ ಕಾರಕತ್ವ ಬರುತ್ತೋ ಅದೆಲ್ಲ ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಕುಜ ಅಂದ್ರೆ ಫಿಸಿಕಲ್ ಎಕ್ಸಸೈಸ್, ಫಿಸಿಕಲ್ ಎಕ್ಸಸೈಸ್. ಓಕೆನಾ? Next real estate.
ಓಕೆನಾ? ದೊಡ್ಡವರ ರಿಯಲ್ ಎಸ್ಟೇಟು, ಚಿಕ್ಕ ಮಕ್ಕಳು ಅಂದ್ರೆ ಅಂದ್ರೆ ಚಿಕ್ಕ ಮಕ್ಕಳು ಅಂದ್ರೆ ಅವ್ರೇನು ಸಾಲದಲ್ಲಿ ಏನ್ ತೇಲ್ ಮುಳುಗೋದಿಲ್ಲ, ಸಾರಿ. ಅಂದ್ರೆ ಒಬ್ಬ ಜವಾಬ್ದಾರಿಯುತ ಮನುಷ್ಯನಿಗೆ ಇಷ್ಟು ಅವಶ್ಯಕತೆ ಇದೆ. ಈಗ ಇದರಲ್ಲಿ ಬಂದಿರತಕ್ಕಂತ ಸೇಮ್ ಪ್ಯಾಟ್ರನ್ ಇದಕ್ಕೂ ಬರುತ್ತೆ ಮಿಥುನ ಲಗ್ನಕ್ಕೆ. ಏಕೆಂದ್ರೆ ಹನ್ನೊಂದನೇ ಅಧಿಪತಿ ಆರನೇ ಮನೆ ಅಧಿಪತಿ ಇಬ್ರು ಒಂದೇ ಆಗ್ತಾರೆ, ಕುಜನೇ ಆಗ್ತಾರೆ. ಕುಜ ಆರು ಮತ್ತು ಹನ್ನೊಂದು ಮನೆ ಅಧಿಪತಿ ಆಗ್ತಾರೆ. ಇವಾಗ ಇದನ್ನ ಆಕ್ಟಿವೇಟ್ ಮಾಡಿದ್ರೆ ಇದಕ್ಕೇನು ಪ್ಲಸ್ ಪಾಯಿಂಟ್ ಅಂತ ನೀವು ಹೇಳ್ಬೋದು. ನೋಡಿ, ಇದೊಂದ್ರ ನೀವು ಐದನೇ ಮನೆಯನ್ನ ಆಕ್ಟಿವೇಟ್ ಮಾಡಿದ್ರೆ ಹ್ಮ್ ಈ ಐದನೇ ಮನೆ ಏನಾಗುತ್ತೆ? ಆರನೇ ಮನೆಗೆ ಹನ್ನೆರಡನೇ ಮನೆ. ಇವಾಗ ಇದನ್ನೇ ಲಗ್ನ ಮಾಡ್ಕೊಳ್ಳಿ, ಇದೇನಾಯ್ತು? ಐದನೇ ಭಾವ ಹನ್ನೆರಡನೇ ಮನೆ ಆಯ್ತು. ನೀವು ಈ ಹನ್ನೆರಡನೇ ಮನೆಯನ್ನ ಆದಷ್ಟು ಇದಕ್ಕೆ ವ್ಯಯ ಮಾಡ್ತಾ ಇರ್ಬೇಕು. ಇದಕ್ಕೆ ವ್ಯಯ ಮಾಡುವಂಥದ್ದೇ ಈ ವಿಷಯಗಳು. ಅಂದ್ರೆ ಅವ್ರವ್ರ ಲಗ್ನಕ್ಕೆ ಸಂಬಂಧಪಟ್ಟಂಗೆ ಆ ಅಧಿಪತಿ ಯಾರು ಬರ್ತಾರೋ ಅದಕ್ಕೆ ಸಂಬಂಧಪಟ್ಟಾಗ ನೀವು ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಇವೆರಡು ಲಗ್ ಮಿಥುನ ಲಗ್ನಕ್ಕೆ ಕುಜನೇ ಆರು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಆದ. ಸೇಮ್ ಇದಕ್ಕೂ ಧನು ಲಗ್ನಕ್ಕೆ ಆರು ಮತ್ತು ಹನ್ನೊಂದನೇ ಅಧಿಪತಿ ಶುಕ್ರ ಆದ. ಹಂಗಾಗಿ ಇಲ್ಲಿ ಶುಕ್ರ ಬಂದಿರೋದ್ರಿಂದ ಈ ಶುಕ್ರನ ಕಾರಕತ್ವಗಳು ಏನಿದೆಯೋ ಅದನ್ನ ನೀವು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಅದೇ ರೀತಿ ಎಲ್ಲಾ ಲಗ್ನಗಳಿಗೂ ಐದನೇ ಭಾವ ಏನ್ ತೋರ್ಸುತ್ತೋ ಆ ಐದನೇ ಭಾವ ಆಕ್ಟಿವೇಟ್ ನೀವು ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈ ಐದನೇ ಮನೆ ಯಾವ್ದಾನ ಒಂದು ಗ್ರಹ ಇದೆ ಅಂತ ಇಟ್ಕೊಳ್ಳಿ. ಈ ಗ್ರಹ ಆ ಆ ಗ್ರಹ ಯಾವ ಕಾರಕತ್ವಗಳು ತೋರಿಸುತ್ತೋ ಅದನ್ನು ನೀವು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಫಸ್ಟ್ ಹೇಳ್ಬಿಡ್ತೀನಿ ನೋಡಿ. ಯಾವುದೇ ಒಂದು ಲಗ್ನಕ್ಕೆ ಸಪ್ತಮ ಭಾವ ಶಕ್ತಿ ಸ್ಥಾನ ಆಗುತ್ತೆ. ನೀವು ಲಗ್ನ ಏನಾದ್ರು ತಗೋಬಹುದು, ದ್ವಿತೀಯ ಭಾವದಿಂದ ತಗೋಬಹುದು, ತೃತೀಯ, ಚತುರ್ಥ. ನೀವು ಯಾವ ಭಾವ ಗಮನಿಸ್ತಾ ಇದ್ದೀರೋ ಆ ಭಾವಕ್ಕೆ ಅದ್ರ ಎದುರು ಮನೆ ಏಳನೇ ಮನೆ, ಆ ಭಾವ ನಿಮ್ಗೆ ಶಕ್ತಿ ಸ್ಥಾನ ಆಗುತ್ತೆ. ಆ ಶಕ್ತಿ ಸ್ಥಾನ ಒಂದು ಎನರ್ಜಿನ ನೀವು ಆಕ್ಟಿವೇಟ್ ಮಾಡ್ಕೊಂಡ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಇದನ್ನೇ ಐದನೇ ಭಾವನ ಆಕ್ಟಿವೇಟ್ ಮಾಡ್ಕೊಂಡಾಗ ಹನ್ನೊಂದನೇ ಮನೆ ಆಕ್ಟಿವೇಟ್ ಆಗುತ್ತೆ. ಓಕೆನಾ? ನೋಡಿ, ಇಲ್ಲಿ ಏನ್ ಬೆನಿಫಿಟ್ ಅಂದ್ರೆ ನಾವು ಐದನೇ ಮನೆಗೆ ಸಂಬಂಧಪಟ್ಟಾಗ ಏನೇನು ಆಕ್ಟಿವೇಟ್ ಮಾಡ್ತಾ ಇರ್ತೀವೋ ಇಲ್ಲಿ ವ್ಯಯ ಅಂತ ತೋರಿಸ್ತಾ ಇರ್ತೀವಿ. ಇದಕ್ಕೆ ಸಾಲ, ರೋಗ, ರುಜ, ಋಣ. ಫಾರ್ ಎಕ್ಸಾಂಪಲ್ ಆಯ್ತು ನೋಡಿ, ಈಗ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀವಿ ಅಂತ ಇಟ್ಕೊಳ್ರಿ, ನಮ್ಮಲ್ಲೇ ಗೊತ್ತಿಲ್ಲದಿರೋ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಮಕ್ಕಳು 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 ಬಂದು ದೇವ ಸ್ವರೂಪ ಅಂತಾರೆ. ಆ ಮಕ್ಕಳನ್ನ ನಾವು ಪ್ರೀತಿ ಮಾಡ್ತಾ ಇದ್ದಂಗೆನೆ ಇದಕ್ಕೆ ಇದು ವ್ಯಯ ಆಗ್ತಾ ಇರುತ್ತೆ. ಇದು ಈ ಒಂದು ಆರನೇ ಭಾವಕ್ಕೆ ಐದನೇ ಮನೆ ವ್ಯಯ ಮಾಡ್ತಾ ಇರುತ್ತೆ. ಸಾಲ ಅನ್ನೋದು, ರೋಗ ಅನ್ನೋದು, ಋಣ ಅನ್ನೋದು, ಅದು ಒಂದು ಎರೇಸ್ ಡೈಲಿ ಮಾಡ್ತಾನೆ ಇರುತ್ತೆ. ಅದು ನಾವು ಡೈಲಿ ಮಾಡ್ಕೊಂತಾನೆ ಇರ್ಬೇಕು. ಅದಕ್ಕೆ ದೊಡ್ಡವರು ಅಷ್ಟಿಲ್ದರೆ ಹೇಳಲ್ಲ, ದೇವಸ್ಥಾನ ಮಕ್ಕಳು ಪ್ರೀತಿ ಮಾಡಿ. ಐದನೇ ಮನೆ ಬಂದು ಪ್ರೀತಿ ಸ್ಥಾನ. ಅದು ತಂದೆ ಆಗ್ಬೋದು, ತಾಯಿಗಾಗ್ಬೋದು, ಮಕ್ಳಿಗಾಗ್ಬೋದು, ವೈಫ್ಗಾಗ್ಬೋದು, ಯಾರಿಗಾದ್ರೂ ಸರಿನೇ ಪ್ರೀತಿ ಮಾಡ್ತಾನೆ ಇರ್ಬೇಕು. ಐದನೇ ಮನೆ ತೋರ್ಸೋದು ಪ್ರೀತಿ. ಅದೇ ರೀತಿ ನೀವು ಐದನೇ ಭಾವ ಕಾರಕತ್ವಗಳು ಸುಮಾರು ಇದಾವೆ, ಅದನ್ನ ನೀವು ತಿಳ್ಕೊಳ್ಳಿ. ಇದು ಉದಾಹರಣೆ ನಿಮಗೆ ಕೊಟ್ಟಿರೋದು, ಓಕೆನಾ? ಬೇರೆ ಲಗ್ನಗಳಿಗೆ ಈ ತರ ಕಾಂಬಿನೇಷನ್ ಬರೋದಿಲ್ಲ, ಇವೆರಡು ಲಗ್ನಕ್ಕೆ ಮಾತ್ರ ಈ ರೀತಿ ಬರುತ್ತೆ. ಈ ಬೇರೆ ಇನ್ಯಾವುದೇ ಲಗ್ನಗಳನ್ನು ಇವರಿಬ್ರು ಹೆಂಗೆ ಒಂದೇ ತರ ಬರ್ತಾರೋ ಆ ರೀತಿ ಬರೋದಿಲ್ಲ. ಇದು ಬೆನಿಫಿಟ್ ಏನಪ್ಪಾ ಅಂದ್ರೆ ಧನುರ್ ಮತ್ತು ಮಿಥುನ ಲಗ್ನಕ್ಕೆ ಸ್ಪೆಷಲ್ ಅಂತ ನಾವ್ ಹೇಳ್ಬೋದು. ಇಲ್ಲಿ ಹನ್ನೊಂದನೇ ಭಾವನ ನಾವು ಆಕ್ಟಿವ್ ಪ್ರಾಫಿಟ್ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಅನ್ಕೊಂಡಿರ್ತೀವಿ. ಇದ್ರ ಎದುರುಗಡೆ ಇರೋದು ಏಳನೇ ಮನೆ ಆಗುತ್ತೆ. ಇದು ಶಕ್ತಿ ಸ್ಥಾನ, ಎನರ್ಜಿ ಕೊಡುವಂತ ಸ್ಥಾನ. ಈ ಐದನೇ ಭಾವನ, ಐದನೇ ಭಾವದ ಕಾರಕತ್ವ ಏನಿದೆಯೋ, ಆ ಐದನೇ ಭಾವದ ಅಧಿಪತಿ ಏನಿದಾನೋ ಅದನ್ನೆಲ್ಲ ನಾವು ಆಕ್ಟಿವೇಟ್ ಮಾಡ್ಕೊಂಡಾಗ ನೋಡಿ, ಇದನ್ನು ಆಕ್ಟಿವೇಟ್ ಆಯಿತು ಹನ್ನೊಂದನೇ ಮನೆ ನಾವು. ಪ್ಲಸ್ ಈ ಆರನೇ ಭಾವಕ್ಕೆ ಇದು ವ್ಯಯಸ್ಥಾನ ಆಗಿರೋದ್ರಿಂದ ಇದು ಮುಗೀತು. ಅಂದ್ರೆ ನೀವು ಒಂದೇ ಒಂದು ಒಂದು ಒಂದೇ ಒಂದು ಗ್ರಹದ್ದು ಸಂಬಂಧಪಟ್ಟಿದ್ದು ನೀವು ಮಾಡ್ಕೋಬೇಕಾಗುತ್ತೆ ಮತ್ತು ಭಾವದ ಕಾರಕತ್ವ. ಈ ದಿನ ಒಂದು ಟಿಪ್ಸ್ ಕೊಡೋಣ ಅನ್ಕೊಂಡಿದ್ದೀನಿ ನಿಮ್ಗೆ.
ಏನಪ್ಪ ಟಿಪ್ಸು ಅಂದ್ರೆ, ಅದೇ ಇವಾಗ ಹಣಕಾಸು ಸಂಬಂಧಪಟ್ಟಂಗೆ ವಿಚಾರ. ಏನ್ ಮಾಡೋರು ದುಡ್ಡು ಉಳಿತಾ ಇಲ್ಲ, ಏನ್ ಮಾಡೋದು ಅನ್ನೋ ಒಂದು ವಿಚಾರಕ್ಕೆ ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ. ಅಂದ್ರೆ ಪರಿಹಾರ ಅಂತ ಹೇಳಿದ್ರು ತೊಂದರೆ ಆಗಲ್ಲ. ಪರಿಹಾರ ಏನಪ್ಪ ಅಂತಂದ್ರೆ, ಯಾರಿಗೆ ತೊಂದರೆ ಇರುತ್ತೋ ದುಡ್ಡು ಕಾಸಿಗೆ, ಮತ್ತೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಒಂದು ಸೈಟ್ ಮಾರೋದಿರ್ಬೋದು, ಒಂದು ನಮ್ಮಲ್ಲಿ ವ್ಯಯ ಅಂತ ಆಗುವಂಥ ಸಾಮಾನು ಇರ್ಬೋದು, ಅಥವಾ ಬರೋ ಅಂಥದ್ದು ಇರ್ಬೋದು, ಹೋಗೋ ಅಂಥದ್ದು ಇರ್ಬೋದು, ಇದಕ್ಕೆಲ್ಲ ಮತ್ತೆ ಯಾವೊಂದು ಗಂಡಿಗೆ ಹೆಣ್ಣು ಸೆಟ್ ಆಗ್ತಿಲ್ಲ, ಹೆಣ್ಣಿಗೆ ಗಂಡು ಸೆಟ್ ಆಗ್ತಾ ಇಲ್ಲ, ಹಣಕಾಸಿಗೆ, ರೋಗ ರುಜಿನಕ್ಕೆ ಇದೊಂದು ಟಿಪ್ಸ್ ಏನಪ್ಪಾ ಅಂದ್ರೆ, ನೀವು ಪ್ರತಿ ಪೌರ್ಣಮಿ ಕರೆಕ್ಟಾಗಿ ಹತ್ತು ಗಂಟೆಗೆ ಬೆಳಗಿನ ಜಾವ, ಅಂದ್ರೆ ಬೆಳಗಿನ ಜಾವ ಅಂದ್ರೆ ಐದು ಗಂಟೆ ಅಲ್ಲ, ಬೆಳಿಗ್ಗೆ ಹತ್ತು ಗಂಟೆಗೆ ಅಶ್ವತ್ಥಕಟ್ಟೆ ಪ್ರದಕ್ಷಿಣೆ ಪ್ರತಿ ಪೌರ್ಣಮಿ. ಪ್ರತಿ ಪೌರ್ಣಮಿ ಈ ರೀತಿ ನೀವು ಮಾಡ್ತಾ ಬನ್ನಿ. ಆಮೇಲೆ ನಮಗೆ ನೀವೇ ಕಣ್ಮೆ ಕಾಮೆಂಟ್ಸ್ ಮಾಡ್ತೀರ, ಓಕೆನಾ? ಅಲ್ಲಿ ಅಶ್ವತ್ಥ ಕಟ್ಟೆ ತಾವು ಹೋಗ್ಬಿಟ್ಟು ಏನ್ ಮಾಡ್ಬೋದು ಅಂತ ಅಂದ್ರೆ, ದೀಪ ಅಂಟಿಸಂಗಿದ್ರೆ ದೀಪ ಅಂಟಿಸಿ, ಅಥವಾ ಆ ಒಂದು ನಾಗರಕಲ್ಲು ಅಂತ ಇರುತ್ತಲ್ಲ, ಭಕ್ತಿಯಿಂದ ಅದಕ್ಕೆ ಪೂಜೆ ಮಾಡಿ, ಸಾಧ್ಯವಾದ್ರೆ ದೀಪ ಬೆಳಗಿ. ಏನೂ ಆಗಲ್ಲ ಅಂದ್ರು ಅಟ್ಲೀಸ್ಟ್ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡಲೇಬೇಕಾಗುತ್ತೆ. ಒಂಬತ್ತು ಐವತ್ತರಿಂದ ಹತ್ತು ಹತ್ತೊಳಗಡೆ ಮುಗಿದೋಗ್ಬಿಡ್ಬೇಕು. ಇದನ್ನೇ ಪರ್ಟಿಕ್ಯುಲರ್ ಆಗಿ ನೀವು ಪ್ರತಿ ಪೌರ್ಣಮಿ ದಿವಸ ಹತ್ತು ಗಂಟೆಗೆ ಹೋಗಿ ಪೂಜೆ ಮಾಡಿ ಬನ್ನಿ, ಮರ ಸುತ್ತಾಕ್ಬಿಟ್ಟು ಬನ್ನಿ ಅಂತ ಹೇಳೋದಕ್ಕೂ ಒಂದು ಕಾರಣ ಇದೆ. ಏನಪ್ಪಾ ಅಂದ್ರೆ, ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ಆ ಹತ್ತು ಗಂಟೆಗೆ ಪೌರ್ಣಮಿ ದಿವಸ ಲಗ್ನದಿಂದ ಐದರಲ್ಲಿ ಚಂದ್ರ ಇರ್ತಾನೆ, ಓಕೆನಾ? ಐದನೇ ಭಾವ ಅಂತಂದ್ರೆ ಪೂರ್ವ ಪುಣ್ಯ, ಪೂರ್ವ ಪುಣ್ಯ ಸ್ಥಾನನ ನಾವು ಅಲ್ಲಿ ಆಕ್ಟಿವೇಟ್ ಮಾಡ್ಕೊಳ್ಳೋವಂಥದ್ದು ಚಂದ್ರನ ಮುಖಾಂತರ, ಓಕೆನಾ? ಓಂ ನಮಃ ಶಿವಾಯ ಶಿವಾಯ.